ನಮಸ್ಕಾರ. ನಾವಿವತ್ತು S H G member Aadhaar verification ಮತ್ತು ಬ್ಯಾಂಕ್ ಡೀಟೇಲ್ಸ್ನ ಯಾವ ಥರ ಎಂಟ್ರಿ ಮಾಡಬೇಕು ಅನ್ನೋದನ್ನು ತಿಳ್ಕೊಳ್ಳೋಣ. ನೀವು ಈ ಸ್ಕ್ರೀನಲ್ಲಿ ನೋಡ್ತಾ ಇರ್ಬೋದು, ಎಲ್ಲರದ್ದು ಗ್ರೀನ್ ಟಿಕ್ ಇದೆ, ಬಟ್ ಕೆಲವು ಮೆಂಬರ್ದು ಮಾತ್ರ ರಿಜೆಕ್ಟೆಡ್ ಅಂತ ಇದೆ. ರಿಜೆಕ್ಟೆಡ್ ಅಂತ ಇರೋರ್ದು ಆಧಾರ್ನ ನಾವು ರೀವೆರಿಫಿಕೇಷನ್ ಮಾಡಿ ಅಪ್ಲೋಡ್ ಮಾಡಬೇಕಾಗತ್ತೆ. ಅದಕ್ಕೆ ನಾವು ಮೆಂಬರ್ ಮೇಲೆ ಕ್ಲಿಕ್ ಮಾಡಿದ್ರೆ ನೀವು ನೋಡ್ಬೋದು, ಈ ಸ್ಕ್ರೀನಲ್ಲಿ ಆಧಾರ್ ನಂಬರ್ ಎಲ್ಲನೂ ಫ್ರೀಸ್ ಆಗಿದೆ. ಇದನ್ನು ನಾವು ಫಸ್ಟ್ ಅನ್ಫ್ರೀಸ್ ಮಾಡ್ಕೋಬೇಕಾಗತ್ತೆ. ಸೊ ಇದು ಅನ್ಫ್ರೀಸ್ ಮಾಡ್ಕೋಬೇಕಾದ್ರೆ ನಾವು ಡೇಟ್ ಆಫ್ ಬರ್ತ್ ಮೇಲೆ ಕ್ಲಿಕ್ ಮಾಡಿ ಓಕೆ ಕೊಡಬೇಕು. ಕ್ಲಿಕ್ ಮಾಡಿ ಓಕೆ ಕೊಟ್ಟರೆ ಆಧಾರ್ ಎನೇಬಲ್ ಆಗುತ್ತೆ. ಸೊ ನಾವು ಇವಾಗ ಆಧಾರ್ನ ಎಂಟ್ರಿ ಮಾಡ್ಬೋದಾಗುತ್ತೆ. ಆಧಾರ್ ನಂಬರ್ ಆದಮೇಲೆ ನಾವು name name as per Aadhaar ಇರಬೇಕು, ಎಂಟ್ರಿ ಆಗಿದೆ. Date of birth date of birth ಕೂಡ ಆಲ್ರೆಡಿ ಎಂಟ್ರಿ ಮಾಡಿದ್ದೀವಿ. ಜೆಂಡರ್ ಸೆಲೆಕ್ಟ್ ಮಾಡಿದ್ದೀವಿ ಫೀಮೇಲ್ ಅಂತ. ಮೊಬೈಲ್ ನಂಬರ್ನ ಎಂಟ್ರಿ ಮಾಡಿದ್ದೀವಿ. ಇವರು ಪ್ರೆಸಿಡೆಂಟ್ ಅಥವಾ ಸೆಕ್ರೆಟ್ರಿ ಆದರೆ ಮೊಬೈಲ್ ನಂಬರ್ನ ವೆರಿಫೈ ಮಾಡಬೇಕಾಗತ್ತೆ, ಇಲ್ಲಾಂದರೆ ವೆರಿಫಿಕೇಷನ್ ಏನು ಮ್ಯಾಂಡೇಟ್ರಿ ಇಲ್ಲ. ಮೊಬೈಲ್ ನಂಬರ್ನ ಎಂಟ್ರಿ ಮಾಡಿ mobile number belongs to self ಅಂತ, ಅವ್ರದ್ದೇ ಆಗಿರೋದ್ರಿಂದ ಸೆಲ್ಫ್ ಅಂತ ಕೊಟ್ಟಿದ್ದೀವಿ. ಇದು ಕೊಟ್ಟಮೇಲೆ ಇಲ್ಲಿ ಚೆಕ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿ ವೆರಿಫೈ ಆಧಾರ್ ಕೊಡಬೇಕಾಗತ್ತೆ. ಸೊ ವೆರಿಫೈ ಆಧಾರ್ ಕೊಟ್ಟಮೇಲೆ ಆಧಾರ್ ವ್ಯಾಲಿಡೇಟೆಡ್ ಸಕ್ಸಸ್ಫುಲಿ ಅಂತ ಬಂದಿದೆ. ಇಲ್ಲಿ ನಾವು ಓಕೆ ಕೊಟ್ಟು ಡಾಟಾ ಸೇವ್ಡ್ ಸಕ್ಸಸ್ಫುಲಿ ಅಂತ ಬಂತು. ನೆಕ್ಸ್ಟ್ ಬೇಸಿಕ್ ಡೀಟೇಲ್ಸಿಗೆ ಬಂದಿದ್ದೀವಿ. ಬೇಸಿಕ್ ಡೀಟೇಲ್ಸಿಗೆ ಬಂದರೆ ಮೆಂಬರ್ ಇಮೇಜು, ಮೆಂಬರ್ ಇಮೇಜ್ನ ಹಾಕೋಕ್ಕೆ ನಾವು ಇಲ್ಲಿ ಕ್ಯಾಮ್ರಾ ಮೇಲೆ ಕ್ಲಿಕ್ ಮಾಡಬೇಕಾಗತ್ತೆ. ನನ್ನ ಹತ್ರ ಯಾವುದೇ ಫೋಟೋ ಇಲ್ದಲೇ ಇರೋದ್ರಿಂದ ನಾನು ಇಲ್ಲಿ ಡಮ್ಮಿ ಫೋಟೋನ ಕ್ಲಿಕ್ ಮಾಡಿ ಹಾಕ್ತಿದ್ದೀನಿ. ಸೊ ಇಲ್ಲಿ ಕ್ಲಿಕ್ ಮಾಡಿ ಕ್ರಾಪ್ ಅಂತ ಕೊಟ್ಟರೆ ಫೋಟೋ ಆ್ಯಡ್ ಆಗುತ್ತೆ. ನೆಕ್ಸ್ಟು ಮೆಂಬರ್ ಜಾಯ್ನಿಂಗ್ ಡೇಟು, ಇದೆಲ್ಲ ಮೈಗ್ರೇಟ್ ಆಗಿರೋದ್ರಿಂದ ಆಟೋ ಫೆಚ್ ಆಗಿರುತ್ತೆ. ಸೊ ಏನಾದರೂ ಚೇಂಜಸ್ ಇದ್ದರೆ ಮಾಡ್ಬೋದು, ಇಲ್ಲ ಕರೆಕ್ಟ್ ಇದೆ ಅಂದರೆ ನಾವೇನಾದ್ರು ಟಚ್ ಮಾಡೋದು ಬೇಡ. ನೆಕ್ಸ್ಟು ಹೈಯರ್ ಎಜುಕೇಷನು, ಅವ್ರದ್ದು ಎಜುಕೇಷನ್ ಏನಾಗಿದೆ ಅಂತ ಹೇಳ್ಬಿಟ್ಟು ಏನಾದರೂ ಮಾಡಿಫಿಕೇಷನ್ ಮಾಡೋದಾದರೆ ಡ್ರಾಪ್ ಡೌನ್ ಮೇಲೆ ಕ್ಲಿಕ್ ಮಾಡಿ ಬರುತ್ತೆ. ಸೊ ನಾವಿಲ್ಲಿ ಸೆಲೆಕ್ಟ್ ಮಾಡ್ಬೋದು. ಮ್ಯಾರಿಟಲ್ ಸ್ಟೇಟಸ್ಸು ಮ್ಯಾರಿಡ್ ಆಗಿರೋದ್ರಿಂದ ಮ್ಯಾರಿಡ್ ಅಂತ ಹಾಕಿದ್ದೀನಿ. Is the member the head of the family ಅಂತ ಇದೆ, ಅವರು ಹೆಡ್ ಆಫ್ the family ಅಲ್ಲ, ಅದಕ್ಕೆ ನಾನು ನೋ ಅಂತ ಕೊಟ್ಟಿದ್ದೀನಿ. ನೆಕ್ಸ್ಟ್ ನಾವು ಫ್ಯಾಮಿಲಿ ಮೆಂಬರ್ ಡೀಟೇಲ್ಸ್ನ ಆ್ಯಡ್ ಮಾಡ್ತೀವಿ. ಇಲ್ಲಿ ನಾನು ಮೂರು ಆಪ್ಷನ್ ಇದೆ ನಮಗೆ, ಫಾದರ್, ಮದರ್, ಸ್ಪೌಸ್ ಅಂತ. ನಾನಿಲ್ಲಿ ಸ್ಪೌಸ್ನ ತೊಗೊಂಡಿದ್ದೀನಿ. ಸ್ಪೌಸ್ ತೊಗೊಂಡು ಅವ್ರ ನೇಮ್ನ ಎಂಟ್ರಿ ಮಾಡಿದ್ದೀನಿ. ಅವ್ರದ್ದು ರಿಲಿಜನ್ ಬಂದು ಹಿಂದೂ ಅಂತ ಹಾಕಿದ್ದೀನಿ. ಡ್ರಾಪ್ ಡೌನಲ್ಲಿ ಬೇರೆ ಏನಾದರೂ ಸೆಲೆಕ್ಟ್ ಮಾಡೋದಿದ್ದರೆ ಸೊ ಮಾಡ್ಬೋದಾಗತ್ತೆ. ಸೋಷಿಯಲ್ ಕ್ಯಾಟಗರಿನೂ ಸೇಮ್, ಅದಕ್ಕೂ ಡ್ರಾಪ್ ಡೌನ್ಸ್ ಇರುತ್ತೆ, ಸೊ ಸೆಲೆಕ್ಟ್ ಮಾಡ್ಬೋದಾಗತ್ತೆ. ಡಿಸಬಿಲಿಟೀಸು ಡಿಸಬಿಲಿಟೀಸ್ ಏನಾದರೂ ಇದ್ದರೆ ಸೆಲ್ಫ್ ಆಪ್ಷನ್ ಇದ್ದರೆ ಸೆಲ್ಫ್ ತೊಗೋಬೋದು, ಇಲ್ಲ ಫ್ಯಾಮಿಲಿ ಮೆಂಬರ್ ಡಿಸೇಬಲ್ ಇದ್ದರೆ ಫ್ಯಾಮಿಲಿ ಮೆಂಬರ್ಗೂ ಕೂಡ ತೊಗೋಬೋದಾಗತ್ತೆ. ಇವ್ರಿಗೆ ಯಾವುದೇ ಡಿಸಬಿಲಿಟಿ ಇಲ್ಲದೆ ಇರೋದ್ರಿಂದ ನೋ ಡಿಸಬಿಲಿಟೀಸ್ ಅಂತ ಕೊಟ್ಟಿದ್ದೀವಿ. ಇಷ್ಟು ಎಂಟ್ರಿ ಮಾಡಿ ಬೇಸಿಕ್ ಡೀಟೇಲ್ಸ್ನ ಸೇವ್ ಕೊಡಬೇಕಾಗತ್ತೆ.